Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ತುಂಬ ದಿವಸ ಆದಮೇಲೆ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಈಗ ಬ್ಯುಸಿ ಸ್ಕೆಡ್ಯೂಲಲ್ಲಿ ಓಕೆ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಇವಾಗ ಏನಂದರೆ ಈ weekend continuous three days holidays ಇದೆಯಲ್ಲ, ಸೊ ನಿನ್ನೆ ಅಂತೂ ಆರಾಮಾಗೆ ಚಿಲ್ ಮಾಡಿದೆ. ಸ್ವಲ್ಪ ನನಗೂ ಸ್ವಲ್ಪ ಟಯರ್ಡ್ ಆಗಿದ್ದೆ, ಹಾಗಾಗ್ಬಿಟ್ಟು ವಿಡಿಯೋ ಏನೂ ಮಾಡಿಲ್ಲ. ಸೊ ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಇವತ್ತು ಉಪ್ ಸಿಂಪಲಾಗಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ನಮ್ಮ ಮನೆಯವ್ರು ಬೇಡ ಅವಲಕ್ಕಿ ಮಾಡು ಅಂತ ಹೇಳಿದ್ರೆ ಹಾಗಾಗ್ಬಿಟ್ಟು ಸೊ ಇಲ್ಲಿ ಅವಲಕ್ಕಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಒಗ್ಗರಣೆ ಅಥವಾ ತೋಯಿಸಿದ ಅವಲಕ್ಕಿ ಅಂತಾರೆ, ಅವಲಕ್ಕಿ ಉಪ್ಪಿಟ್ಟು ಅಂತಾರೆ ಒಬ್ಬೊಬ್ಬರು. ನಾವು ಸಿಂಪಲಾಗಿ ಅವಲಕ್ಕಿ ಅಂತ ಹೇಳ್ತೀವಿ ಅಷ್ಟೇ, ಅದನ್ನೇ ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ಇವತ್ತಿನ ವಿಡಿಯೋನಲ್ಲಿ ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡೋಕ್ಕಿದೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಆಗುವಂತಹ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾಯಿದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಓಕೆನಾ? ಹಾಗೆಯೇ ಈಗ ನಾನು ವರ್ಕಿಗೆ ಹೋಗ್ತಾ ಇದ್ದೀನಲ್ಲ, ಇದ್ರ ಬಗ್ಗೆ ಕೂಡ ನನಗೆ ಕೆಲವೊಂದು ಸುಮಾರು ಕಾಮೆಂಟ್ಸ್ ಬಂತು. ಹೇಗೆ ಅಂತಂದರೆ ಆಯಿತಾ, ನನಗೊಂಥರ ಒಂದು ಒಂದು ನಿಮಿಷ ಕೋಪ ಬಂತು. ಬಟ್ ಆಮೇಲೆ ಕೂಲಾಗಿ ತೊಗೊಂಡೆ. ಕೂಲಾಗಿ ತೊಗೊಳ್ಳೋ ಅಂಥದ್ದೇನಲ್ಲ, ಸ್ವಲ್ಪ ಕೋಪ ಬರೋವಂಥದ್ದೇ ಕಮೆಂಟ್ ಬಂತು, ಅದ್ರ ಬಗ್ಗೆ ಕೂಡ ಹೇಳ್ತೀನಿ, ಓಕೆನಾ? ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಇಲ್ಲಿ ಒಗ್ಗರಣೆ ಹಾಕುವಾಗ ನಾನು ಯಾವಾಗಲೂ ಈ ರೀತಿ ಸ್ಕ್ ಒಂದು ಮುಚ್ಚಳನ್ನು ಅಡ್ಡ ಇಟ್ಕೊಳ್ತೀನಿ. ಏಕೆಂದರೆ ಈ ಸಾಸಿವೆ ಜೀರಿಗೆ ಎಲ್ಲ ಎಣ್ಣೆಗೆ ಬಿದ್ದ ತಕ್ಷಣ ಚಟಪಟ ಸಿಡಿಯತ್ತಲ್ವ, ಗ್ಯಾಸ್ ಕಾ ಗ್ಯಾಸ್ ಕೌ ಇದ್ರ ಮೇಲೆಲ್ಲ ಬೀಳುತ್ತೆ, ಗ್ಯಾಸ್ ಮೇಲೆಲ್ಲ, ಆಮೇಲೆ ಅಥವಾ ಕೈಗೂ ಎಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗ್ಬಿಟ್ಟು ಈ ರೀತಿ ಒಂದು ಸ್ಪ್ಲಟರ್ ಸ್ಕ್ರೀನ್ ಥರ ಯೂಸ್ ಮಾಡ್ತೀನಿ. ಅಂದರೆ ನಾನು ಸ್ಪ್ಲಟರ್ ಸ್ಕ್ರೀನ್ ಅಂತ ನಾನೇನು ಪರ್ಟಿಕ್ಯುಲರ್ ಬೈ ಮಾಡಿಲ್ಲ, ಅದರದ್ದು ಲಿಡ್ಡೇನಿರುತ್ತೆ ಅದನ್ನೇ ಹಾಕ್ಬಿಟ್ಟು ಅದನ್ನೇ ಅಡ್ಡ ಹಿಡಿದು ನಾನು ಯೂಸ್ ಮಾಡ್ಕೋತೀನಿ ಅಷ್ಟೇ. ಸೊ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ, ನಾನು ಬಳಸೋದು ಮೀಡಿಯಮ್ ಅವಲಕ್ಕಿ. ದಪ್ಪ ಅವಲಕ್ಕಿ ತೊಗೊಂಡ್ರೆ ತುಂಬ ಹೊತ್ತು ನೆನೆಸ್ಬೇಕಾಗತ್ತೆ. ಆ್ಯಂಡ್ ಪೇಪರ್ ಅವಲಕ್ಕಿನ ನೆನೆಸಿ ಎಲ್ಲ ಮಾಡೋಕ್ಕೆ ಬರಲ್ಲ. ಸೊ ಮೀಡಿಯಮ್ ಅವಲಕ್ಕಿ ಬೆಸ್ಟ್ ಬ್ರೇಕ್ಫಾಸ್ಟ್ ನೆನೆಸಿ ಮಾಡ್ತೀವಿ ಅಂತಂದರೆ ಅದನ್ನೇ ಮಾಡ್ಕೋತೀನಿ. ಆ್ಯಂಡ್ ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ನೋಡಿ ಹಾಕೋತೀನಿ. ನಮ್ಮ ನಮಗೆ ನನ್ನ ಹಸ್ಬೆಂಡ್ಗೆ ಒಂದೊಂದು ಹಿಡಿ ಹಾಕಿದರೆ ನನ್ನ ಮಕ್ಳಿಗೆ ಒಂದು ಅರ್ಧ ಅರ್ಧ ಹಿಡಿ ಹಾಕಿ ನೆನೆಸ್ಬಿಟ್ಟು ಮಾಡ್ತೀನಿ. ಸೊ ಎಲ್ಲರಿಗೂ ಅದಿಷ್ಟು ಅವಲಕ್ಕಿ ಕರೆಕ್ಟ್ ಆಗುತ್ತೆ. ಸೊ ಅವಲಕ್ಕಿ ಎಲ್ಲ ತಿಂದು ಮುಗಿಸಿ ಅದಾದಮೇಲೆ ಇವಾಗ ಸ್ವಲ್ಪ ಸಂಡೇ ಎಲ್ಲ ಸ್ಪೆಷಲಾಗಿ ಏನಾರ ಮಾಡೋಣ ಅಂತ ಅನ್ನಿಸ್ತು. ತುಂಬ ದಿವಸ ತುಂಬ ದಿವಸ ಏನೋ ಒಂದು ವರ್ಷದ ಮೇಲಾಗಿ ಹೋಗಿತ್ತು ನಾನು carrot holige ಮಾಡಿ. ಸೊ ಅದನ್ನೇ ಮಾಡೋಣ ಅಂತಂದ್ಬಿಟ್ಟು carrot ಹೋಳಿಗೆಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ಹೋಳಿಗೆ ಹಿಟ್ಟು ಪರ್ಫೆಕ್ಟಾಗಿ ಕಲಸೋದು ಹೇಗೆ ಅಂತ ಕೂಡ ನಾನೊಂದು ವಿಡಿಯೋಲ್ಲಿ ಮಾಡಿದ್ದೆ, ಲಾಸ್ಟ್ ವೀಡಿಯೋನಲ್ಲಿ ಅದನ್ನೇ ಹಾಕಿರೋದು. ಸೊ ಅದು ನೋಡಿದರೆ ನೋಡ್ಕೊಳ್ಳಿ, ಒಂದ್ಸರಿ ಬೇಕಿದ್ದರೆ ನೋಡ್ಕೊಳ್ಳಿ, ಓಕೆನಾ? ಸೊ ಹಾಗೆಯೇ ಕ್ಯಾರೆಟ್ನ ತುರಿದು ಹಾಕ್ಕೋಬೋದು ಅಥವಾ ಈ ರೀತಿ ಸಣ್ಣ ಕಟ್ ಮಾಡಿ ಹಾಕ್ಕೋಬೋದು ಗ್ರೈಂಡ್ ಮಾಡಲಿಕ್ಕೆ. ಸೊ ನಮಗೆ ಯಾವುದು ಕಂಫರ್ಟಬಲ್ ಅದನ್ನ ಮಾಡ್ಕೋಬೋದು. ಬಟ್ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು, ನೀರೆಲ್ಲ ಸೇರಿಸೋ ಅಗತ್ಯ ಇರೋದಿಲ್ಲ. ನೀರು ಸೇರಿಸ್ ಆ ಕ್ಯಾರೆಟಲ್ಲಿ ಇರೋ ನೀರು ಬಿಟ್ಕೊಳತ್ತಲ್ಲ, ಅದೇ ಸಾಕಾಗುತ್ತೆ.
ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ರುಬ್ಬಿರೋಂತಹ ಕ್ಯಾರೆಟ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದರದ್ದು ಹಸಿ ವಾಸನೆ ಹೋಗಿ ಒಂಥರ ತುಪ್ಪದಲ್ಲಿ ಹುರಿದಿದ್ದು ಪರಿಮಳ ಬರುತ್ತೆ, ಅಲ್ಲಿ ತನಕ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಅದು ಕಲರ್ ಕೂಡ ಲೈಟಾಗಿ ಚೇಂಜ್ ಆಗಿಬಿಡುತ್ತೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ. ಒಂದು ಐದು ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ಅದಾದಮೇಲೆ ಸಕ್ಕರೆ ಹಾಕ್ತಾಯಿದ್ದೀನಿ. ಬೆಲ್ಲ ಕೂಡ ಹಾಕ್ಕೋಬೋದು, ಆದರೆ ಬೆಲ್ಲ ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ನಮಗೆ ಇದೇ ಕಲರಲ್ಲೇ ಇರಬೇಕು carrot holige ಅನ್ನೋ ಕಾರಣಕ್ಕೆ ಸಕ್ಕರೆ ಯೂಸ್ ಮಾಡ್ತಾ ಇರೋದಷ್ಟೇ. ಆ್ಯಂಡ್ ಸಕ್ಕರೆನೂ ಅಷ್ಟೇ, ಸ್ವಲ್ಪ ಈ ಹೋಳಿಗೆಗಳೆಲ್ಲ ಸ್ವಲ್ಪ ಸ್ವೀಟ್ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ನಾನಿಲ್ಲಿ ತುಂಬ ಜಾಸ್ತಿನೂ ಏನು ಹಾಕ್ಕೊಂಡಿಲ್ಲ, ಮೀಡಿಯಮೇ ಹಾಕಿದ್ದೆ. ಒಂದು ಸ್ಮಾಲ್ ಕಪ್ಪಲ್ಲಿ ಒಂದು ತ್ರೀ ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಕ್ಕರೆ ಮೆಲ್ಟ್ ಆಗುತ್ತಲ್ಲ, ಹಾಗೆ ಕ್ಯಾರೆಟಲ್ಲಿ ನೀರಿನಂಶ ಇರುತ್ತಲ್ಲ, ಅದ್ರ ಜೊತೆಗೆ ಸಕ್ಕರೆ ಕೂಡ ಮೆಲ್ಟಾಗಿ ಸ್ವಲ್ಪ ತೆಳು ಆಗುತ್ತೆ ಅದು. ನಾವೇನು ಮಾಡಬೇಕಂದ್ರೆ ಆವಾಗವಾಗ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿಯಾಗಿ ತೆಳುಗಾಗ್ತಾ ಬರುತ್ತೆ. ಹಾಗೆ ಇದ್ರ ಜೊತೆಗೆ ನಾನು ಒಂದು ಮೂರು ಏಲಕ್ಕಿಯನ್ನು ಕೂಡ ಪುಡಿ ಮಾಡಿ ಹಾಕೋತಾ ಇದ್ದೀನಿ ಫ್ಲೇವರ್ಗೆ. ಇಲ್ಲಾಂದರೆ ಬರೀ ಕ್ಯಾರೆಟ್ ಸ್ಮೆಲ್ ಅದೊಂಥರ <laughs> ಕ್ಯಾರೆಟ್ ತಿಂದಂಗೆ ಆಗುತ್ತೆ, ಹಂಗಾಗ್ಬಿಟ್ಟಷ್ಟೇ ಚೆನ್ನಾಗಿರುತ್ತೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ತಳ ಬಿಡ್ತಾ ಬರಬೇಕು, ಅಲ್ಲಿ ತನಕ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಏಕೆಂದರೆ ಸ್ವಲ್ಪ ಜಿಗಿಟು ಬರಬೇಕಲ್ವ, ಸಕ್ಕರೆ ಪಾಕ ಬಂದು ಜಿಗಿಟು ಬರಬೇಕು, ಇಲ್ಲಾಂದರೆ ಹೋಳಿಗೆ ತಟ್ಟಲಿಕ್ಕೆ ಆಗಲ್ಲ. ನೋಡಿ, ಈ ರೀತಿ ತಳ ಬಿಟ್ಟರೆ ಸಾಕಾಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕಿದ್ದರೆ ನೀವು ಹಾಲು ಹಾಕಿ ಕೂಡ ಸ್ವಲ್ಪ ಒಂದು ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಹಾಲು ಹಾಕಿ ಕೂಡ ಕುಕ್ ಮಾಡ್ಕೋಬೋದು. ಅದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಹಾಲೇನು ಹಾಕಿಲ್ಲ, ಹಾಗೇ ಅದನ್ನು ಗಟ್ಟಿಯಾಗೋ ತನಕ ಬೇಯಿಸ್ಕೊಂಡೆ. ಈಗ ನಾನು ತಕ್ಷಣ ಮಾಡಬೇಕಿತ್ತು, ಹಾಗಾಗಿ ಈ ರೀತಿ ಸ್ಪ್ರೆಡ್ ಮಾಡಿ ಬಿಡ್ತೀನಿ. ಆ್ಯಕ್ಚುಲಿ ಇದನ್ನು ಮಾಡಿಟ್ಟು ಒಂದು ತ್ರೀ ಅವರ್ಸ್ ಬಿಟ್ಟು ಮಾಡಿದರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇವಾಗ ನಾನು ಉಂಡೆ ಕಟ್ಕೋತಾ ಇದ್ದೀನಿ. ಕೈಗೆ ಉಂಡೆ ಈ ರೀತಿ ಉಂಡೆ ಮಾಡ್ಕೊಳ್ಬೇಕಾ ಕೈಗೆ ಸ್ವಲ್ಪ ನೀರು ಅಥವಾ ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಚ್ಕೊಳ್ಳಿ, ಕೈಗೆ ಅಂಟೋದಿಲ್ಲ, ಚೆನ್ನಾಗಿ ಬರುತ್ತೆ ಹೋಳಿಗೆ ಕೂಡ. ಆ್ಯಂಡ್ ಇಲ್ಲಿ ಹಿಟ್ಟು ಕೂಡ ಸಖತ್ ಪರ್ಫೆಕ್ಟಾಗಿ ಬಂದಿತ್ತು ನನಗೆ ಹೋಳಿಗೆ ಮಾಡೋ ಹಿಟ್ಟು. ಅದ್ರ ಜೊತೆಗೆ ಕ್ಯಾರೆಟಿಂದು ಹೂರಣ ಏನಿದೆ ಅದನ್ನು ಕೂಡ ಎರಡು ಈಕ್ವಲ್ ಇತ್ತು. ಅಂದರೆ ಒಂದು ತೆಳ್ಳಗೆ ಒಂದು ದಪ್ಪ ಅಥವಾ ಒಂದು ದಪ್ಪ ಒಂದು ತೆಳ್ಳಗೆ ಇರಬಾರ್ದು, ಎರಡು ಈಕ್ವಲ್ ಇದ್ದರೆ ಹೋಳಿಗೆ ತಟ್ಟಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಮಾಡ್ತಾಯಿದ್ದೀನಿ. ಸೇಮ್ ತುಂಬ ಈಸಿ ಪ್ರೊಸೀಜರು. ಹೊರಗಡೆ ನಿಮಗೆ ಈ ಮನೆ ಹೋಳಿಗೆಯಲ್ಲೆಲ್ಲ ಸಿಗುತ್ತಲ್ಲ ಅದೇ ಥರನೇ ಬರುತ್ತೆ, ಸೇಮ್ ಟೇಸ್ಟ್ ಕೂಡ ಬರುತ್ತೆ. ಆ್ಯಂಡ್ ಹೋಳಿಗೆ ತಟ್ಟಲಿಕ್ಕೆ ಈ ರೀತಿ ಹೋಳಿಗೆ ಪೇಪರ್ ಯೂಸ್ ಮಾಡಿ ಸಕ್ಕದಾಗಿ ಬರ್ತವೆ ಹೋಳಿಗೆಗಳು ಮಾತ್ರ. ಆ್ಯಂಡ್ ಎಷ್ಟು ತೆಳ್ಳಗೆ ತಟ್ಕೊಂಡ್ರು ಕೂಡ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ನೋಡಿ, ಇಲ್ಲಿ ನಾನೀಗ ಎಮರ್ಜೆನ್ಸಿಗಂತ ತಟ್ಕೊಂಡೆ, ಬಟ್ ಆದರೆ ಚೆನ್ನಾಗಿ ಬಂದ್ವು ಹೋಳಿಗೆ. ಕಲರ್ ಕೂಡ ಸೂಪರಾಗಿದೆ, ನಿಮಗೆಲ್ಲ ತೋರಿಸ್ತೀನಿ. ಆ್ಯಂಡ್ ನನಗೆ ಊಟಕ್ಕೆ ಟೈಮ್ ಆಗಿಬಿಟ್ಟಿತ್ತು, ಅದು ಅಲ್ಲದೆ ಅಡುಗೆ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ಅಂಗಡಿಯಿಂದ ಒಂದೆರಡು ಪುಳಿಯೋಗರೆ ಪಾಕೆಟ್ನ ತರಿಸ್ಬಿಟ್ಟು ಪುಳಿಯೋಗರೆ ಮಾಡಿ ಕಲಿಸ್ಕೊಂಡು carrot holige ಮಾಡಿಕೊಂಡು ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಮಾವಿನ ಹಣ್ಣಿತ್ತಾ, ಸೊ ಅದನ್ನು ನೆಂಚ್ಕೊಂಡು ಊಟ ಮಾಡೋಣ ಅಂತ. ತುಂಬ ಸಿಂಪಲ್ಲು. ಈ ಕ್ಯಾರೆಟ್ ಹೋಳಿಗೆದು ಒಂದೇ ನನಗೆ ಟೈಮ್ ತೊಗೊಂಡಿದ್ದು, ಅದು ಜಾಸ್ತಿ ಏನಲ್ಲ, ಕ್ವಿಕ್ಕಾಗಿ ಆಗುತ್ತೆ ಅದು, ಒಂದು ಹಾಫ್ ಆ್ಯನ್ ಅವರ್ ಅಂತ ಅಂದ್ಕೊಳ್ಳಿ ಅಷ್ಟು ಟೈಮಲ್ಲಿ. ಸೊ ಲಂಚ್ನ ನಾನು ಪ್ರಿಪೇರ್ ಮಾಡಿಕೊಂಡೆ.
Yes friends, welcome back. So ಈಗ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ carrot holige ಮಾಡಿದ್ನ, ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗಾಗ್ಬಿಟ್ಟು ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಒಂದು ನಾಲ್ಕು ಮಾಡಿಕೊಂಡೆ. ಇನ್ನು ಮಿಕ್ಕಿದ್ದೀಗ ಒಂದು ಎರಡು ಆಗೋಷ್ಟು ಹೂರ್ಣ ಮಿಕ್ಕಿತ್ತು. ಹಿಟ್ಟು ಸ್ವಲ್ಪ ಜಾಸ್ತಿನೇ ಕಲಿಸ್ಬಿಟ್ಟಿದ್ದೆ, ಸೊ ಅದು ಮಾಡಿದೆ. ಇವಾಗ ಇವಾಗಂತೂ ತುಂಬ ಚೆನ್ನಾಗಿ ಬಂತು ಹೋಳಿಗೆ. ಇದು ಒಂದು, ಇನ್ನೊಂದು ಇಲ್ಲಿ ಒಲೆ ಮೇಲಿದೆ, ತೋರಿಸ್ತೀನಿ. ಸಕ್ಕತ್ತಾಗಿ ಬಂದಿದೆ ಇವಾಗ. ಸೊ ಈಗ ಆಯಿತು, ಇದು ಕೂಡ ಆಗಿದೆ. ಗ್ಯಾಸ್ ಆಫ್ ಮಾಡಿ ಎತ್ಕೋಬೇಕು. ಸೂಪರಾಗಿ ಬಂತು ಮಾತ್ರ ಇವತ್ತು. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ carrot holige, ಎಮ್ಮಿ ಎಮ್ಮಿಯಾಗಿದೆ. ಈವ್ನಿಂಗ್ ಊಟಕ್ಕಿಂತ ಚಿಂತೆ ಇಲ್ಲ, ಅದೊಂದೆರಡು ಹೋಳಿಗೆ ಇದೆ, ಮತ್ತೇನಾದರೂ ಒಂದು ಸ್ವಲ್ಪ ಮಾಡ್ಕೊಳ್ಳೋದಷ್ಟೇ. ನೋಡೋಣ ಏನ ಏನು ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು. ಆ್ಯಂಡ್ ಮುಂಚೆ ಎಲ್ಲ ಸಂಡೇ ಅಂತಂದರೆ ಏನು ಗೊತ್ತಾ, ಸ್ವಲ್ಪ ಎನರ್ಜಿ ಇರ್ತಾಯಿತ್ತು. ಸೊ ಎಲ್ಲರೂ ಆಚೆ ಹೋಗೋಣ, ತಿರ್ಕೊಂಬರೋಣ, ಯಾರ್ದಾದ್ರೂ ಮನೆಗೆ ಹೋಗೋಣ ಅಂತಂದ್ಬಿಟ್ಟು. ಬಟ್ ಇವಾಗ ಸಂಡೇ ಅಂದರೆ ನನಗೆ ಮಲ್ಗೋಣ ಅಂತ ಅನ್ನಿಸ್ಬಿಡುತ್ತೆ. ಸಂಡೇ ಅಂದರೆ ಸಾಕು ಮಕ್ಕೊಂಬಿಡೋಣಪ್ಪ ಅನ್ಸುತ್ತೆ. ಏಕೆ ಅಂತಂದರೆ ಒಂದು ಹೋಲ್ ವೀಕ್ ಸ್ವಲ್ಪ ಹರಿಬರಿನಲ್ಲೇ ಇರ್ತೀನಿ, ಗಡಿಬಿಡಿನಲ್ಲಿ ಇರ್ತೀನಲ್ಲ, ಹಾಗಾಗ್ಬಿಟ್ಟು ಸೊ ಸಂಡೇ ಮಲಗಿದ್ರೆ ಸಾಕಪ್ಪ ಅಂತ ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ ಒಂದು ಊಟ ಮುಗಿಸ್ಕೊಂಡು ಒನ್ ಅವರ್ ಏನೋ ಒನ್ ಆ್ಯಂಡ್ ಹಾಫ್ ಅವರ್ ಮಲ್ಕೊಂಬಿಟ್ಟೆ. ಚೆನ್ನಾಗಿ ನಿದ್ದೆ ಬರುತ್ತೆ. ಒಂದು ವಾರದ ನಿದ್ದೆ ಕಡಿಮೆ ಆಗಿರೋದೆಲ್ಲ ಇವಾಗ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ. ಸೊ ಹೀಗೆ ಸಂಡೇ ಹೋಯಿತು, ಎಲ್ಲೂ ಹೋಗಿಲ್ಲ ಆಚೆ. ನಮ್ಮ ಲಿಖಿತಿ ಕೂಡ ಬ್ಯಾಡ್ಮಿಂಟನ್ ಕ್ಲಾಸಿಗೆ ನಮ್ಮ ಮನೆಯವರೇ ಕರ್ಕೊಂಡೋಗಿ ಬಂದರು. ಹಾಗೆ ಇವಾಗ ನಾನು ವರ್ಕ್ಗೆ ಹೋಗ್ತಾ ಇದ್ದೀನಲ್ಲ, ಸೊ ಇದ್ರ ಬಗ್ಗೆ ನನಗೆ ಕೆಲವು ಕಡೆಯಿಂದ ನೆಗೆಟಿವ್ ಕಾಮೆಂಟ್ಸ್ ಬಂತು. ಹೆಂಗೆ ಅಂತಂದರೆ ಯಾವ ಲೆವೆಲ್ಲಿಗೆ ಥಿಂಕ್ ಮಾಡಿ ಮಾತಾಡ್ತಾರೆ ಜನ ಅಂತಂದರೆ, ಓ ಮೈ ಗಾಡ್, ನನಗೆ ಹಿಂಗೂ ಮಾತಾಡ್ತಾರಾ ಅಂತ ಅನ್ನಿಸ್ಬಿಡ್ತು. ಆ ಥರ ಮಾತಾಡ್ತಾರೆ ನೋಡಿ. ಏನಂತಂದರೆ ನಾನು ವರ್ಕ್ಗೆ ಹೋಗ್ತಾ ಇರೋದು, ಯಾರು ತುಂಬ ದುಡ್ಡಿದೆ ನಾವು ವೆಲ್ ಸೆಟಲ್ಡ್ ಅಂತ ನಾನು ನೋಡಿರೋ ಪ್ರಕಾರ ಯಾರು ಮನೇಲಿ ಕೂತ್ಕೊಂಡು ತಿನ್ನಲ್ಲ. ಅಂಥ ರಿಚೆಸ್ಟ್ ಪರ್ಸನ್ ಅಂಬಾನಿ ಅಂಥವರೇ ಕೂಡ ಎಷ್ಟು ಹೆವಿ ವರ್ಕ್ ಮಾಡ್ತಾರೆ. ಹೋಲ್ ಟು ಹೋಲ್ ಫ್ಯಾಮಿಲಿ ಅವ್ರದ್ದು ಬಿಸ್ನೆಸ್ ಬೆಳ್ಸೋಕ್ಕಾಗಿರ್ಬೋದು, ಒಟ್ಟು ದುಡಿತಾರೆ ಅಲ್ವಾ. ಸೊ ಯಾರಾದರೂ ಅಷ್ಟೇ, ನಾವು ಹಂಗಿದ್ವಿ ಹಿಂಗಿದ್ದೀವಿ ಅಂತ ಯಾರೇನು ಮನೇಲಿ ಕೂತ್ಕೊಳ್ಳಲ್ಲ. ಸೊ ಅಂಥದ್ರಲ್ಲಿ ನಾವೇನು ಅಂಥ ದೊಡ್ಡ ಶ್ರೀಮಂತರು ಆ ಥರ ಏನಿಲ್ಲ. ಸೊ ಊಟ, ಬಟ್ಟೆ, ಇರೋಕ್ಕೆ ಮನೆ ಇದೆಲ್ಲ ಚೆನ್ನಾಗಿದ್ದೀವಿ. ಸೊ ಅದು ಬಿಟ್ಬಿಟ್ಟು ಈಗ ನಾನು ಕಂಪ್ಲೀಟ್ಲಿ ಫ್ರೀ ಆಗಿದ್ದೀನಿ. ಆಲ್ಮೋಸ್ಟ್ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಅಷ್ಟು ಫ್ರೀ ಟೈಮ್ ಇರುತ್ತೆ. ಸೊ ನನಗೆ ಕೆಪಾಸಿಟಿ ಇದೆ, ಸೊ ನಾನು ಹೊರಗೋಗಿ ದುಡಿತಾ ಇದ್ದೀನಿ. ಇದು ಕೆಲವ್ರಿಗೆ ಸಹಿಸ್ಕೊಳಕ್ಕಾಗ್ತಾಯಿಲ್ಲ. ಸೊ ಕೆಲವರಿಗೆ ಅಂತಂದರೆ ಏನು ಬೇರೆ ಬೇರೆ ಫ್ರೆಂಡ್ ಸರ್ಕಲ್ ಅಂಥವ್ರಿಗೆಲ್ಲ, ಫ್ಯಾಮಿಲಿಲಿ ಇರ್ತಾರಲ್ಲ ಅಂಥವ್ರಿಗೆ ಹೇಗೆ ಅಂದರೆ ನಾನು ಬೆನ್ನಿಂದೆ ಮಾತಾಡಿದ್ದಾರೆ, ಏನು ದುಡ್ಡು ದುಡ್ಡು ಅಂತ ಸಾಯ್ತಾಳೆ, ದುಡ್ಡೇನು ಸತ್ತಾಗ ಹೆಣದ ಮೇಲೆ ಹಾಕ್ಕೊಂಡು ಹೋಗ್ತಾಳ ಅಂತಂದ್ಬಿಟ್ಟು ಇಷ್ಟು ಚೀಪಾಗಿ ಮಾತಾಡ್ತಾರೆ ಅಲ್ವಾ. ಸೊ ಹೇಗೆ ಅಂದರೆ ಒಂದು ನಿಮಿಷಕ್ಕೆ ನನಗೆ ಬೇಜಾರಾಯಿತು. ಗೊತ್ತು ನನಗೆ ಯಾರು ಮಾತಾಡಿರೋದು ಅಂತ, ನನ್ನ ಎದುರುಗಡೆ ಬಂದು ಮಾತಾಡೋಕ್ಕೆ ಶಕ್ತಿ ಇಲ್ಲ ಅವರಿಗೆ. ಸೊ ಬೆನ್ನಿಂದೆ ಮಾತಾಡಿದ್ದಾರೆ. ಎಸ್, ಹೋಗಲಿ ಬಿಡಿ. ಸೊ ಅನ್ನೋರು ಅಂತಲೇ ಇರ್ತಾರೆ, ಅದಕ್ಕೆ ಅವ್ರು ಅನುಭವಿಸ್ತಾರೆ. ಸೊ ಹಂಗಾಗಿ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ನನ್ನ ಕ್ಲೋಸ್ ಸರ್ಕಲ್ ಅವ್ರಿಗೆ ಗೊತ್ತಿರತ್ತೆ ನಾನು ಏನು ಅಂತಂದ್ಬಿಟ್ಟು. ಆ್ಯಂಡ್ ಹಾಗೆ ನನಗೆ ತುಂಬ ಪ್ರೀತಿ ಕೊಡೋರು ಏನಾರು ಒಂದು ಮಾತು ಬೈದರೆ ನಾನು ಅದನ್ನ ಅವರಿಗೆ ತಿರ್ಗಿಸ್ ಅನ್ನೋಕ್ಕೂ ಹೋಗಲ್ಲ, ಸುಮ್ಮನೆ ಆಗ್ಬಿಡ್ತೀನಿ. ಆ ಥರ ಏ ಬಿಡು ಅಂತಾರೆ, ಅವರು ಒಳ್ಳೇದೇ ಯಾವಾಗಲೂ ಒಳ್ಳೇದೇ ಬಯಸ್ತಾರೆ, ಒಂದು ಏನೋ ಒಂದು ಕೋಪಕ್ಕೊಂದು ಮಾತಾಡಿದ್ದಾರೆ ಅಂತಂದ್ಬಿಟ್ಟು. ಈವನ್ <laughs> ನನ್ನ ಹಸ್ಬೆಂಡ್ಗೆ ಅವರಿಗೂ ನಾನು ಹೇಳಿಲ್ಲ ನನಗೆ ಯಾರು ಅಂದಿರ್ತಾರೆ ಅಂತಂದ್ಬಿಟ್ಟು, ಅವ್ರಿಗೆ ಗೊತ್ತು, ಅವ್ರ ಮುಖಾಂತರನೇ ಬಂದಿದ್ದ ವಿಷಯ. ಸೊ ನಾನು ಗೆಸ್ ಮಾಡಿಬಿಡ್ತೀನಿ, ಅದೇನೋ ಒಂದು ನನಗೆ ಅದೊಂದು ಪಾಸಿಟಿವ್ ಅಂತ ಅನಿಸುತ್ತೆ. ಏನಾದರೂ ಒಂದು ಮೂಲ ಸಿಕ್ತು, ಸಣ್ಣ ಕ್ಲೂ ಸಿಕ್ತು ಅಂದರೆ ಅದ್ರ ಫುಲ್ಲನ್ನ ಅದು ಹೇಗೆ ಅಂದರೆ ಅದು ಫುಲ್ಲು ಇನ್ವೆಸ್ಟಿಗೇಷನ್ ಮಾಡಿ ಅದು ಸತ್ಯ ಹಂಗೆ ಕಣ್ಮುಂದೆ ಬರ್ಕೊಂಡ್ಬಿಡ್ಬೇಕು, ಆ ರೀತಿ ಕ್ಯಾಲ್ಕುಲೇಷನ್ ಹಾಕಿ ಅದು ತೊಗೊಂಡ್ಬಿಡ್ತೀನಿ ನಾನು. ಇರಲಿ, ಯಾವತ್ತು ಹೇಳ್ತೀನೋ ಗೊತ್ತಿಲ್ಲ, ನೋಡೋಣ, ಹೇಳ್ದಾಗ ಹೇಳ್ತೀನಿ. ಹಾಗೆ ಎಸ್ ಫ್ರೆಂಡ್ಸ್, ಒಂದೊಂದು ಇಂಪಾರ್ಟೆಂಟ್ ವಿಷಯ ಶೇರ್ ಮಾಡಬೇಕು ಅಂತಂದ್ಬಿಟ್ಟು, ನಾನು ನೀವು ಬೆಳಗಿಂದ ವಿಡಿಯೋ ನೋಡಿದ್ರೆ ಎಷ್ಟು ಕಂಫರ್ಟಬಲ್ ಆಗಿ ಹಿಂಗಿದ್ದೆ ಅಂತಂದ್ಬಿಟ್ಟು. ಏನಂತಂದರೆ, ನಾನು ತುಂಬ ವರ್ಷದಿಂದ ಒಂದು ಅಂದ್ಕೊಂಡಿದ್ದು ಪ್ರಾಡಕ್ಟ್ನ ಈಗ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ನಿ. ಅದೇನಂತಂದರೆ Menestrual cups. ಆ್ಯಕ್ಚುಲಿ ಇದು Menestrual cup ಅನ್ನೋ ಕಾನ್ಸೆಪ್ಟ್ ಬಂದ ಬಂದಿದ್ದು ಟು ತೌಸಂಡ್ ಏಯ್ಟೀನ್ ನೈನ್ಟೀನ್ ಅಂತ ಅನಿಸುತ್ತೆ, ಅವಾಗೇ ಬಂದಿದ್ದು. ಅವಾಗೇ ನಾನು ಥಿಂಕ್ ಮಾಡಿದ್ದೆ ಯೂಸ್ ಮಾಡೋಣ, ಸೊ ಆರಾಮಾಗಿರ್ಬೋದಲ್ಲ ಅಂತಂದ್ಬಿಟ್ಟು. ಬಟ್ ಯಾಕೋ ಧೈರ್ಯ ಬಂದಿರಲಿಲ್ಲ. ಯಾಕಂದರೆ ನನ್ನ ಸರ್ಕಲಲ್ಲಿ, ನನ್ನ ಸರೌಂಡಿಂಗ್ಸಲ್ಲಿ ಯಾರಾದರೂ ಒಬ್ಬರು ಯೂಸ್ ಮಾಡ್ತಾಯಿದ್ರೆ ಅವ್ರ ಹತ್ರ ತಿಳ್ಕೊಂಡು ಮಾಡಬೇಕು ಅಂತ ಬಿಟ್ಟಿದ್ದೆ. ನಿಮಗೆಲ್ಲ ಗೊತ್ತಿರುತ್ತೆ, ಸೊ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆದಾಗ ಎಷ್ಟು ಒಂಥರ ಪ್ಯಾಡ್ಸ್ ಎಲ್ಲ ಹಾಕೋದು, ಎಷ್ಟು ರ್ಯಾಷಸ್ಸು, ಅದು ಕ್ಲೀನ್ ಮಾಡು, ಲೀಕ್ ಆಯಿತು ಅನ್ನೋ ಭಯ, ಎಲ್ಲಿ ಸ್ಟೈನ್ ಆಯಿತು ಅನ್ನೋ ಭಯ, ಲೈಟ್ ಕಲರ್ ಡ್ರೆಸ್ಸಸ್ ಹಾಕೋಕ್ಕಾಗಲ್ಲ, ಆಮೇಲೆ ಫಂಕ್ಷನ್ಸ್ಗಳಿಗೆ ಒಳ್ಳೊಳ್ಳೆ ಸ್ಯಾರಿ ವೇರ್ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಒಂಥರ ಹಿಂಸೆ ಅನ್ನಿಸ್ತಿರುತ್ತಲ್ಲ. ಸೊ ಈ Menestrual cups use ಮಾಡಿದರೆ ಅದೆಲ್ಲ ರಿಸ್ಕ್ ಇರಲ್ಲ, ಆರಾಮಾಗಿರ್ಬೋದು ಅಂತ ಹೇಳ್ತಾಯಿದ್ರು. ಆದರೆ ನನಗೆ ಯೂಸ್ ಮಾಡೋಕ್ಕೆ ಭಯ ಕೂಡ ಇತ್ತು, ನಾನು ಆಗಲೇ ಹೇಳಿದ್ನಲ್ಲ. ಸೊ ಹಾಗಾಗ್ಬಿಟ್ಟು ಸೊ ಈಗ ನನಗೆ ನನ್ನ ಸರ್ಕಲಲ್ಲಿ ಈಗ ಯೂಸ್ ಮಾಡ್ತಾ ಇರೋ ಕಡೆಯಿಂದ ಇನ್ಫಾರ್ಮೇಷನ್ ಸಿಕ್ತು. ಸೊ ನಾನು ಇಮಿಡಿಯೇಟ್ಲಿ ಆರ್ಡರ್ ಮಾಡಿಕೊಂಡು ತರಿಸ್ಕೊಂಡೆ. ಸೊ ನನ್ನ ಪೀರಿಯಡ್ಸ್ ಡೇಸ್ಗೆ ಯೂಸ್ ಮಾಡಿ ಆಯಿತು, ಆರಾಮಾಗೇ ಇದ್ದೀನಿ. ಏನು ಒಂದು ಚೂರು ಲೀಕ್ ಆಗಲ್ಲ ಗೊತ್ತಾ, ಅಷ್ಟು ಆರಾಮಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ನಾವು ಅದು ಇನ್ಸರ್ಟ್ ಮಾಡ್ಕೊಂಡಿದ್ದೀವಿ ಅಂತಲೂ ನಮಗೇನು ಅನಿಸಲ್ಲ. ಆ್ಯಂಡ್ ಅದು ಇನ್ಸರ್ಟ್ ಆದಮೇಲೆ ಒಂದು ಸರಿ ನಾವು ಯೂರಿನ್ ಪಾಸ್ ಮಾಡಿ ಮೋಷನ್ ಪಾಸ್ ಮಾಡಿದರೂ ಕೂಡ ಅದು ಆಚೆ ಬರಲ್ಲ, ಅಷ್ಟು ಸ್ಟಿಫಾಗಿ ಕೂತಿರುತ್ತೆ. ಅದು ಕೂಡ ಹೇಗೆ ಅಂತಂದರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ನಾನು ಯೂಸ್ ಮಾಡಿದ ಮೇಲೆ ನನಗೆ ಅದ್ರ ರಿವ್ಯೂ ಕೊಡಬೇಕು ಅಂತ ಇದ್ದಿದ್ದರಿಂದ ನಾನು ಸುಮಾರು ಈಗಾಗಲೇ ಫಿಫ್ಟೀನ್ ಡೇಸ್ ಆಯ್ತು ತರಿಸ್ಕೊಂಡು. ಸೊ ಹಂಗಾಗ್ಬಿಟ್ಟು ರಿವ್ಯೂ ಕೊಟ್ಟಿರಲಿಲ್ಲ, ಈಗ ಹೇಳ್ತಾ ಇದ್ದೀನಿ. ಸೊ ಆರಾಮಾಗೆ ಯೂಸ್ ಮಾಡ್ಬೋದು, ಗೋ ಫಾರ್ it. ನಾನಿಲ್ಲಿ ಹಾಕ್ತಾ ಇರ್ತೀನಿ ನೋಡಿ ವಿಡಿಯೋ, ಅದು ಯಾವ್ಯಾವ ರೀತಿ ಇರುತ್ತೆ, ಯಾವ ರೀತಿ ಯೂಸ್ ಮಾಡ್ಬೋದು, ನಾನು ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು.
ಭಯ ಆಗುತ್ತೆ ಫಸ್ಟ್ ಟೈಮು, ನನಗೂ ಕೂಡ ಭಯ ಆಯಿತು. ಬಟ್ ಈಸಿಲಿ ಅದು ಒಳಗೋಗುತ್ತೆ. ಒಳಗೆ ನನಗೆ ಇನ್ಸರ್ಟ್ ಮಾಡ್ಕೊಳ್ಳುವಾಗ ಭಯ ಆಗಲಿಲ್ಲ, ಅದು ಫುಲ್ ಕಂಪ್ಲೀಟ್ ಒಳಗೋದ ತಕ್ಷಣ ಫುಲ್ ಭಯನೇ ಆಗಿಬಿಡ್ತು. ಸೊ ಫುಲ್ಲು ಈಸಿಲಿ ಹೋಗ್ಬಿಡ್ತಲ್ಲ, ಈಗ ಹೆಂಗೆ ಮಾಡೋದು ಅಂತಂದ್ಬಿಟ್ಟು ಆಮೇಲೆ ನನಗೆ ನಾನೇ ಧೈರ್ಯ ತೊಗೊಂಡೆ, it's okay, in case try ಮಾಡೋಣ ತೆಗಿಲಿಕ್ಕೆ, ಬಂದಿಲ್ಲ ಅಂತಂದರೆ ಓಕೆ ನಿಯರ್ ಬೈ ಹಾಸ್ಪಿಟಲ್ ಅಥವಾ ನರ್ಸ್ ಯಾರ ಹತ್ರ ಹೋದರೆ ಈಸಿಲಿ ತೆಕ್ಕೊಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸು ಹಂಗೆ ಆ ಥರ. ಅಥವಾ ನಿಮಗೆ ಕಂಫರ್ಟಬಲ್ ಇದ್ದರೆ ನಿಮ್ಮ ಮನೇಲಿ ನಿಮ್ಮ ಅಮ್ಮನೋ ಅಕ್ಕ ತಂಗಿರೋ ಅಥವಾ ನಿಮ್ಮ ಹಸ್ಬೆಂಡ್ ಹೆಲ್ಪ್ ಆದರೂ ಕೂಡ ತೊಗೊಳ್ಬೋದು, ಆ ಥರ ಭಯ ಇದೆ ಅಂತಂದರೆ. ಸೊ ನನಗೆ ಸ್ವಲ್ಪ ಧೈರ್ಯ ಇತ್ತು, ಓಕೆ ಏನಾಗಲ್ಲ ಅಂತ. ಆ್ಯಂಡ್ ಆಮೇಲೆ ನಾನು ರಿಮೂವ್ ಮಾಡುವಾಗ ಕೂಡ ಈಸಿಲಿ ಬಂತು. ಫಸ್ಟಿಗೆ ಸ್ವಲ್ಪ ಭಯ ಆಯಿತು, ಅದು ಇಷ್ಟುದ್ದ ಇದೆ ಅಲ್ಲ, ಅದು ನಾನು ತೋರಿಸ್ತೀನಲ್ಲ ಪಿಕ್ಕಲ್ಲಿ, ಅದು ಕಟ್ಟಾಗ್ಬಿಟ್ರೇನೋ ಭಯ ಆಯಿತು. ಬಟ್ ಆ ಥರ ಏನೂ ಆಗಲ್ಲ, ಹೆವಿ ಸಿಲಿಕಾನ್ ರಬ್ಬರಿಂದದು. ಈಸಿಲಿ ಈ ಥರ ವಿಗಲ್ ಮಾಡಿ ಹೀಗೆ ಪುಲ್ ಮಾಡಿದರೆ ಬಂದುಬಿಡುತ್ತೆ. ಸೊ ಈಸಿಲಿ ಅಲ್ಲೇ ಕ್ಲೀನ್ ಮಾಡಿ ಸ್ವಲ್ಪ ನಾನು ಆದಷ್ಟು ಬಿಸಿನೀರು ಇರುತ್ತೆ ಎನಿ ಟೈಮ್ ನಮ್ಮ ವಾಶ್ರೂಮಲ್ಲಿ. ಸೊ ಹಂಗಾಗಿ ಬಿಸಿನೀರಲ್ಲಿ ಕ್ಲೀನ್ ಮಾಡಿ ನಾನು ಯೂಸ್ ಮಾಡಿಕೊಂಡೆ, ಮತ್ತು ಇನ್ಸರ್ಟ್ ಮಾಡಿಕೊಂಡೆ, ಆರಾಮಾಗಿರ್ಬೋದು. So easily go for it. And ಆಗಲೇ ಹೇಳ್ದಂಗೆ ಬಿಫೋರ್ ಮ್ಯಾರೇಜ್ ಏನಾದರೂ ಹುಡುಗಿರು ಯೂಸ್ ಮಾಡಬೇಕಂದ್ರೆ better to consult once doctor, okay? ಅವ್ರನ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಕೊಂಡು ಯೂಸ್ ಮಾಡ್ಬೋದು. ಸೊ ಆರಾಮಾಗಿ ಹೋಗಿ. ತುಂಬ ತುಂಬ ಬ್ರ್ಯಾಂಡ್ಸ್ ಇದೆ ಈಗ. ಕಾರ್ಮಸಿ ಬ್ರ್ಯಾಂಡಿನ ಕೂಡ ಸಖತ್ತಾಗಿ ಒಳ್ಳೊಳ್ಳೆ ರಿವ್ಯೂ ಇದೆ ಕಾರ್ಮಸಿ ಬ್ರ್ಯಾಂಡಿನ ಕೂಡ, ಅದಕ್ಕೂ ಹೋಗ್ಬೋದು. ಆ್ಯಂಡ್ ಸುಮಾರಷ್ಟು ಬ್ರ್ಯಾಂಡ್ಸ್ ಇದೆ. ಸೊ ರಿವ್ಯೂಸ್ ನೋಡಿ ಬೈ ಮಾಡಿ. ನಾನು ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟಿಂದು ಲಿಂಕ್ ಬೇಕಾದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ please do like, share and subscribe. Bye, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.